ಇಂದಿನ ಸಂಚಿಕೆಯಲ್ಲಿ ಇತಿಹಾಸ ಹಾಗೂ ನಾಣ್ಯಶಾಸ್ತ್ರ ಈ ಎರಡು ವಿಷಯಗಳ ನಡುವೆ ಇರತಕ್ಕಂತಹ ಒಂದು ಸಂಬಂಧವನ್ನು ತಿಳಿದುಕೊಳ್ಳೋಣ. ಮೊಟ್ಟ ಮೊದಲಿಗೆ ನಾಣ್ಯಗಳು. ಮಾನವನ ಒಂದು ಇತಿಹಾಸವನ್ನು ನಾವು ನೋಡೋದಾದರೆ, ಮಾನವನ ಜೀವನದಲ್ಲಿ ಅಥವಾ ಮಾನವನ ಒಂದು ಬದುಕಿನಲ್ಲಿ ನಾಣ್ಯಗಳ ಪಾತ್ರ ತುಂಬಾನೇ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಇತಿಹಾಸದ ಅಧ್ಯಯನದಲ್ಲಿ ನಮಗೆ ಭಾರತೀಯ ಇತಿಹಾಸದಲ್ಲಿ ಅನೇಕ ರಾಜರುಗಳ ಒಂದು ಕಾಲದಲ್ಲಿ ನಾಣ್ಯಗಳ ಒಂದು ಬಳಕೆ, ವಿವಿಧ ಲೋಹಗಳ ಒಂದು ನಾಣ್ಯಗಳ ಬಳಕೆ ನಮಗೆ ಇಂದಿಗೂ ಸಹ ನಮ್ಮ ಕಣ್ಮುಂದೆ ಬರುತ್ತದೆ. ನಾಣ್ಯಶಾಸ್ತ್ರ ಎಂಬ ಒಂದು ವಿಷಯವನ್ನ ಮೊಟ್ಟ ಮೊದಲಿಗೆ ನಾವು ತಿಳಿದುಕೊಳ್ಳೋಣ. ನಾಣ್ಯಶಾಸ್ತ್ರ ಎಂದರೆ ನಾಣ್ಯಗಳನ್ನು ಕುರಿತು ಅಧ್ಯಯನ ಮಾಡತಕ್ಕಂತಹ ಒಂದು ಶಾಸ್ತ್ರವನ್ನ ನಾಣ್ಯಶಾಸ್ತ್ರ ಎಂದು ಕರೆಯುತ್ತಾರೆ. ಇತಿಹಾಸದ ಆಧಾರಗಳಲ್ಲಿ, ಅದರಲ್ಲೂ ಇತಿಹಾಸದ ಒಂದು ಪುರಾತತ್ವ ಆಧಾರಗಳಲ್ಲಿ ನಮಗೆ ನಾಣ್ಯಶಾಸ್ತ್ರದ ಅಧ್ಯಯನ ಅತ್ಯಮೂಲ್ಯವಾಗಿರುತ್ತದೆ. ನಾಣ್ಯಗಳು ಒಂದು ದೇಶದ ಅಥವಾ ಒಂದು ಸಾಮ್ರಾಜ್ಯದ ರಾಜಕೀಯ, ಧಾರ್ಮಿಕ, ಆರ್ಥಿಕ ಪರಿಸ್ಥಿತಿಗಳನ್ನ ತಿಳಿಸ್ತಕ್ಕಂತಹ ಒಂದು ಮೂಲಗಳಾಗಿವೆ. ಇದರ ಜೊತೆಗೆ ನಾಣ್ಯಗಳು ಒಟ್ಟು ನಮ್ಮ ಅಧ್ಯಯನದ ದೃಷ್ಟಿಯಿಂದ ಎರಡು ಭಾಗಗಳನ್ನಾಗಿ ನಾವು ವಿಂಗಡಣೆ ಮಾಡ್ತೇವೆ. ಅಂದ್ರೆ ಮುಂಭಾಗ ಹಾಗೂ ಹಿಂಭಾಗ. ನಾಣ್ಯದ ಒಂದು ಭಾಗದಲ್ಲಿ ಸಾಮ್ರಾಜ್ಯದ ಎಲ್ಲೆ ಅಥವಾ ಸಾಮ್ರಾಜ್ಯದ ಗಡಿ ಅಥವಾ ಸಾಮ್ರಾಜ್ಯದ ಅರಸರ ಒಂದು ಚಿತ್ರಗಳನ್ನು ನಾವು ನೋಡಿದರೆ, ಮತ್ತೊಂದು ಭಾಗದಲ್ಲಿ ನಾಣ್ಯದ ಒಂದು ಬೆಲೆ ಎಷ್ಟಿರಿದೆ ಅಥವಾ ನಾಣ್ಯದ ಒಂದು ಬೆಲೆ ಏನಾಗಿರುತ್ತದೆ ಮತ್ತು ನಾಣ್ಯವನ್ನು ಮುದ್ರಣ ಮಾಡಿರ್ತಕ್ಕಂತಹ ಒಂದು ವರ್ಷ ಅಥವಾ ಒಂದು ನಾಣ್ಯವನ್ನ ಮುದ್ರಣ ಮಾಡಿರ್ತಕ್ಕಂತಹ ಒಂದು ಕಾಲವನ್ನು ನಾವು ನೋಡಬಹುದು. ಆಂಗ್ಲ ಭಾಷೆಯಲ್ಲಿ ನಾಣ್ಯಶಾಸ್ತ್ರವನ್ನ ನ್ಯೂಮಿಸ್ಮ್ಯಾಟಿಕ್ಸ್ ಅಂತ ನಾವು ಕರಿತೀವಿ. ನ್ಯೂಮಿಸ್ಮ್ಯಾಟಿಕ್ಸ್ ಅಂತಂದ್ರೆ, ಈ ಒಂದು ನ್ಯೂಮಿಸ್ಮ್ಯಾಟಿಕ್ಸ್ ಅಂತಕ್ಕಂತಹ ಒಂದು ಪದ ಮೊಟ್ಟ ಮೊದಲಿಗೆ 1829ರಲ್ಲಿ ಈ ಒಂದು ಪದವನ್ನ ಬಳಸಲಾಯಿತು. ನ್ಯೂಮಿಸ್ಮ್ಯಾಟಿಕ್ ಹಾಗೂ ನ್ಯೂಮಿಸ್ಮ್ಯಾಟಿಕ್ಸ್ ಅಂತಕ್ಕಂತಹ ಎರಡು ಪದಗಳಿಂದ ನ್ಯೂಮಿಸ್ಮ್ಯಾಟಿಕ್ಸ್ ಅಂತಕ್ಕಂತಹ ಒಂದು ಪದವನ್ನು ಬಂದಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ನಾಣ್ಯಶಾಸ್ತ್ರ ಅಂತಕ್ಕಂಥದ್ದು ನಮ್ಮ ಒಂದು ಭಾರತೀಯ ಇತಿಹಾಸದಲ್ಲಿ ತುಂಬಾನೇ ಪ್ರಮುಖವಾಗಿರ್ತಕ್ಕಂತಹ ಒಂದು ಶಾಸ್ತ್ರವೂ ಸಹ ಆಗಿದೆ. ನಾಣ್ಯಗಳು ಆರ್ಥಿಕ ಸ್ಥಿತಿಯನ್ನು ತಿಳಿಸುತ್ತವೆ ಅನ್ನೋದಕ್ಕೆ ಸ್ಪಷ್ಟವಾಗಿರ್ತಕ್ಕಂತಹ ಒಂದು ಉದಾಹರಣೆಯನ್ನು ನಾವು ನೋಡೋದಾದ್ರೆ, ಭಾರತ ಹಾಗೂ ರೋಮನ್ನರ ನಡುವೆ ಇರತಕ್ಕಂತಹ ಒಂದು ವ್ಯಾಪಾರ ಸ್ಥಿತಿಯನ್ನ ಅಥವಾ ಆರ್ಥಿಕ ಸ್ಥಿತಿಯನ್ನ ನಮಗೆ ನಾಣ್ಯಗಳು ತಿಳಿಸಿಕೊಡ್ತವೆ. ಇದಕ್ಕೆ ಉದಾಹರಣೆ ಎಂಬಂತೆ ಬೆಂಗಳೂರಿನ ಬಳಿ ಇರತಕ್ಕಂತಹ ದೇವನಹಳ್ಳಿಯಲ್ಲಿ ಉತ್ಖನನಗಳಲ್ಲಿ ನಮಗೆ ಅನೇಕ ನಾಣ್ಯಗಳಾಗಿರ್ತಕ್ಕಂಥದ್ದು ರೋಮನ್ ನಾಣ್ಯಗಳು ನಮಗೆ ಬೆಳಕಿಗೆ ಬಂದಿದೆ. ಅದೇ ರೀತಿಯಲ್ಲಿ ನಮ್ಮ ಭಾರತೀಯ ನಾಣ್ಯಗಳು ಸಹ ವಿದೇಶಗಳಲ್ಲಿ ಸಂಶೋಧನೆಗಳಲ್ಲಿ ಹಾಗೂ ಉತ್ಖನನಗಳಲ್ಲಿ ದೊರೆತಿದೆ. ನಮ್ಮ ಒಂದು ಭಾರತೀಯ ಸಾಮ್ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಮೌರ್ಯರ ಕಾಲದಿಂದಲೂ ಸಹ ನಾಣ್ಯಗಳಾಗಿರ್ತಕ್ಕಂಥದ್ದು ಇಂದಿಗೂ ಸಹ ಮೈಸೂರು ಒಡೆಯರ ಕಾಲದವರೆಗೂ ಸಹ ನಮಗೆ ಮುಖ್ಯವಾಗಿ ಕಂಡುಬಂದಿದೆ. ಅದರಲ್ಲಿ ಮೊದಲನೆಯದಾಗಿ ನಾವು ನೋಡೋದಾದ್ರೆ, ಅಶೋಕನ ಒಂದು ಕಾಲದಲ್ಲಿ ಹಾಗೂ ಚಂದ್ರಗುಪ್ತನ ಒಂದು ಕಾಲದಲ್ಲಿ ವಿವಿಧ ರೀತಿಯ ಚಿನ್ನದ ಒಂದು ನಾಣ್ಯಗಳನ್ನ ಹಾಗೂ ಅನೇಕ ರೀತಿಯ ಒಂದು ನಾಣ್ಯಗಳನ್ನ ಚಲಾವಣೆಗೆ ತಂದಿದ್ರು. ಈ ಕನ್ನಡದ ಪ್ರಪ್ರಥಮ ಸಾಮ್ರಾಜ್ಯವಾದಂತಹ ಈ ಒಂದು ಕದಂಬರ ಕಾಲದಲ್ಲಿಯೂ ಸಹ ನಾಣ್ಯಗಳ ಒಂದು ಬಳಕೆಯನ್ನು ನಾವು ನೋಡಬಹುದು. ಕದಂಬರ ಸ್ಥಾಪಕ ಮಯೂರವರ್ಮನ ಒಂದು ಕಾಲದಿಂದ ನಮಗೆ ಈ ಒಂದು ನಾಣ್ಯಗಳ ಒಂದು ಬಳಕೆಯಾಗಿರ್ತಕ್ಕಂಥದ್ದು ಸಹ ಕಂಡು ಬರುತ್ತದೆ. ಕದಂಬರ ನಂತರ ಆಳ್ವಿಕೆ ಮಾಡಿರ್ತಕ್ಕಂತಹ ಅನೇಕ ರಾಜಮನೆತನಗಳು ಸಹ ಅನೇಕ ಒಂದು ನಾಣ್ಯಗಳನ್ನ ತಯಾರಿಕೆ ಮಾಡಿದ್ದಾರೆ. ಬಾದಾಮಿ ಚಾಲುಕ್ಯರು ಸಹ ಕರ್ನಾಟಕವನ್ನು ಆಳಿರ್ತಕ್ಕಂತಹ ಮತ್ತೊಂದು ಪ್ರಮುಖವಾಗಿರ್ತಕ್ಕಂತಹ ಒಂದು ಸಾಮ್ರಾಜ್ಯವಾಗಿದ್ದು, ಈ ಒಂದು ಬಾದಾಮಿ ಚಾಲುಕ್ಯರ ನಾಣ್ಯಗಳಲ್ಲಿ ವರಾಹದ ಚಿಹ್ನೆಯನ್ನು ಸಹ ನಾವು ಹೆಚ್ಚಾಗಿ ನೋಡಬಹುದು. ಅಶೋಕನ ಕಾಲದ ಅನೇಕ ನಾಣ್ಯಗಳು ಸಹ ನಮಗೆ ಉತ್ಖನನಗಳಲ್ಲಿ ಸಿಕ್ಕಿದೆ. ಮತ್ತು ಅಶೋಕನ ಒಂದು ಕಾಲದ ನಾಣ್ಯಗಳಲ್ಲಿ ಹೇರಳವಾಗಿ ನಮಗೆ ಅಶೋಕನ ಚಿತ್ರವಿರ್ತಕ್ಕಂಥದ್ದು ಹಾಗೂ ಮೌರ್ಯರ ಒಂದು ರಾಜ ಲಾಂಛನವಾಗಿರ್ತಕ್ಕಂಥದ್ದು ನಮಗೆ ಕಂಡು ಬಂದಿದೆ. ಇದರ ಜೊತೆ ತಲಕಾಡಿನಲ್ಲಿ ಗಂಗರ ಒಂದು ಆಳ್ವಿಕೆಯ ಕಾಲದಲ್ಲಿ ಸಹ ನಮಗೆ ಅನೇಕ ನಾಣ್ಯಗಳಾಗಿರ್ತಕ್ಕಂಥದ್ದು ಉತ್ಖನನಗಳಲ್ಲಿ ಮತ್ತು ತಲಕಾಡಿನಲ್ಲಿ ಪತ್ತೆಯಾಗಿದೆ. ಹಾಗೂ ಈ ಒಂದು ಗಂಗರ ಲಾಂಛನವಾಗಿರ್ತಕ್ಕಂಥದ್ದು ಸಹ ಇವರ ಒಂದು ನಾಣ್ಯಗಳಲ್ಲಿ ನಮಗೆ ಕಂಡು ಬಂದಿದೆ. ಮತ್ತು ರಾಷ್ಟ್ರಕೂಟರ ಕಾಲದಲ್ಲಿ, ಅದರಲ್ಲೂ ಸಹ ವಿಶೇಷವಾಗಿ ದಂತಿದುರ್ಗನ ಕಾಲದಿಂದ ಹಿಡಿದು ಇಂದಿಗೂ ಸಹ ರಾಷ್ಟ್ರಕೂಟರ ಎಲ್ಲ ಒಂದು ಲೋಹದ ನಾಣ್ಯಗಳಾಗಿರ್ತಕ್ಕಂಥ ಕದಂಬರ ಒಂದು ನಾಣ್ಯಗಳು ಸಹ ನಮಗೆ ಉತ್ಖನನಗಳಲ್ಲಿ ಸಿಕ್ಕಿದೆ. ವಿಜಯನಗರ ಕಾಲದ ನಾಣ್ಯಗಳು, ವಿಜಯನಗರ ಅಂತಂದ್ರೆ ಹರಿಹರ ಮತ್ತು ಬುಕ್ಕರಾಯನಿಂದ ಸ್ಥಾಪನೆಗೊಂಡಿರ್ತಕ್ಕಂತಹ ವಿಜಯನಗರ ಕಾಲದ ನಾಣ್ಯಗಳು ಸಹ ಹೇರಳವಾಗಿ ನಮಗೆ ಉತ್ಖನನಗಳಲ್ಲಿ ಸಿಕ್ಕಿದೆ. ಇಂದಿಗೂ ಸಹ ಹಂಪೆಯ ಒಂದು ಉತ್ಖನನಗಳಲ್ಲಿ, ಬಳ್ಳಾರಿ ಜಿಲ್ಲೆಯ ಒಂದು ಉತ್ಖನನಗಳಲ್ಲಿ ವಿಜಯನಗರ ಕಾಲದ ನಾಣ್ಯಗಳು ನಮಗೆ ಹೇರಳವಾಗಿ ದೊರೀತಾ ಇದೆ. ಇದರ ಜೊತೆಗೆ ಮರಾಠರ ನಾಣ್ಯಗಳು ಹಾಗೂ ಮೊಘಲರ ನಾಣ್ಯಗಳು ಸಹ ಭಾರತದಲ್ಲಿ ಹೇರಳವಾಗಿ ಸಿಕ್ಕಿದ್ದು, ಕೊನೆಯದಾಗಿ ನಮ್ಮ ಒಂದು ಕರ್ನಾಟಕದಲ್ಲಿ ಮೈಸೂರು ಒಡೆಯರ ಒಂದು ನಾಣ್ಯಗಳು. ಈ ಒಂದು ಮೈಸೂರು ಒಡೆಯರ ಕಾಲದಲ್ಲಿ ಗಂಡಬೇರುಂಡ ಪಕ್ಷಿಯಾಗಿರ್ತಕ್ಕಂಥದ್ದು ಅವರ ಒಂದು ರಾಜಲಾಂಛನವಾಗಿತ್ತು. ಮೈಸೂರು ಒಡೆಯರು ಗಂಡಬೇರುಂಡ ಪಕ್ಷಿಯನ್ನ ಲಾಂಛನವನ್ನಾಗಿ ಮೂಡಿಸಿ ಅನೇಕ ನಾಣ್ಯಗಳನ್ನ ಇವರ ಒಂದು ಕಾಲದಲ್ಲಿ ಚಲಾವಣೆಗೆ ತಂದಿದ್ದರು. ಈ ರೀತಿಯಾಗಿ ನಾಣ್ಯಗಳು ತಮ್ಮದೇ ಆಗಿರ್ತಕ್ಕಂತಹ ಒಂದು ಮಹತ್ವವನ್ನು ಹೊಂದಿದ್ದು, ಒಂದು ವಿಶೇಷವಾಗಿ ರಾಜರ ಕಾಲದಲ್ಲಿ ವಿವಿಧ ರೀತಿಯ ಲೋಹಗಳನ್ನ ಬಳಸಿ ತಯಾರು ಮಾಡಿರ್ತಕ್ಕಂತಹ ಒಂದು ನಾಣ್ಯಗಳು ನಮಗೆ ಸಿಂಧೂ ನಾಗರಿಕತೆಯ ಕಾಲದಿಂದ ಇಂದಿನ ಕಾಲದವರೆಗೂ ಸಹ ಪತ್ತೆಯಾಗಿದೆ. ಧನ್ಯವಾದಗಳು.